ಸಮಾಜ ಕಲ್ಯಾಣ ಸಚಿವ ಮಹಾದೇವಪ್ಪ ರಾಜೀನಾಮೆ ನೀಡಲಿ. ಮೋಹನ್ ದಾಸ್ ವರದಿ ವಿರೋಧವಾಗಿ ಸಚಿವ ಮಹದೇವಪ್ಪ, ಗೃಹ ಸಚಿವ ಪರಮೇಶ್ವರ ಗಲಾಟೆ ಮಾಡಿದ್ದಾರೆ. ವರದಿಯನ್ನು ಇದನ್ನ ಅನುಷ್ಠಾನ ಮಾಡಬಾರದು ಎಂದಿದ್ದಾರೆ. ಜಾತಿಗೆ ಸೀಮಿತವಾದ ಸಚಿವರನ್ನು ಸಚಿವ ಸಂಪುಟದಿಂದ ವಜಾ ಮಾಡುವಂತೆ ಮಾದಿಗ ದಂಡೋರ ಪ್ರಚಾರ ಸಮಿತಿ ಅಧ್ಯಕ್ಷ ಬುಳ್ಳಹಳ್ಳಿ ರಾಜಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ದೇವನಹಳ್ಳಿ ಪಟ್ಟಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನದಾಸ್ ವರದಿಯಲ್ಲಿ ಮಾದಿಗ ಜನಾಂಗ ಹೆಚ್ಚಿನ ಜನಸಂಖ್ಯೆ ಇದೆ ಎಂದು ಶೇಕಡ ಆರು ಮಾದಿಗ ಜನಾಂಗಕ್ಕೆ ಮೀಸಲಾತಿ ಕೊಡಬೇಕು ಎಂದು ಹೇಳಿದೆ. ಅವರ ವರದಿಯಂತೆ ಶೇಕಡ ಆರು ಕೊಡಿ ಎಂದು ಕೇಳುತ್ತಿದ್ದೇವೆ. ಶೇಕಡ ಹದಿನೇಳು ಐದು ಭಾಗಗಳಾಗಿ ಮಾಡಿದ್ದಾರೆ. ಹೆಚ್ಚಿನ ಜನಸಂಖ್ಯೆ ನಮ್ಮ ಜನಾಂಗ ಇದು, ನಮಗೆ ಶೇಕಡ ಆರು ನಮಗೆ ಕೊಡಿ ಎಂದು ಕೇಳುತ್ತಿದ್ದೇವೆ, ಬೇರೆ ಯಾರದ್ದು ನಮಗೆ ಬೇಡ. ನಾಗಮೋಹನ್ ದಾಸ್ ವರದಿ ವಿರೋಧವಾಗಿ ಸಚಿವ ಮಹದೇವಪ್ಪ, ಗೃಹ ಸಚಿವ ಪರಮೇಶ್ವರ ಗಲಾಟೆ ಮಾಡಿದ್ದಾರೆ. ಇದನ್ನ ಅನುಷ್ಠಾನ ಮಾಡಬಾರದು ಎಂದಿದ್ದಾರೆ. ಇವರು ಜಾತಿಗೆ ಸೀಮಿತವಾದ ಮಂತ್ರಿಗಳು ಇವರು, ರಾಜ್ಯದಲ್ಲಿ ಆಡಳಿತ ಮಾಡುವ ಇವರನ್ನು ಸಂಪುಟದಿಂದ ವಜಾ ಮಾಡುವಂತೆ ಆಕ್ರೋಶ ವ್ಯಕ್ತಪಡಿಸಿದರು.
ಪ್ರವರ್ಗ ಟು ಮಾದಿಗರಿಗೆ ಪ್ರವರ್ಗ ಟು ಮಾದಿಗರು ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದ್ದಾರೆ ಅಂತೇಳಿ ಎಚ್ ಎನ್ ನಾಗಮೋಹನ್ ದಾಸ್ ಸರ್ ವರದಿ ಹೇಳಿದೆ. ಅದರ ಪ್ರಕಾರವಾಗಿ ಆರು ಪರ್ಸೆಂಟ್ ನಮಗೆ ಬರಬೇಕು, ಆರು ಪರ್ಸೆಂಟ್ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಹೆಚ್ಚಿಗೆ ಬೇರೆಯವರ ಒಂದು ಪರ್ಸೆಂಟೇಜ್ ಕಿತ್ತು ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಆರು ಪರ್ಸೆಂಟ್ ಏನು ಶಿಫಾರಸು ಮಾಡಿದಾರೋ ಆ ಒಂದು ಶಿಫಾರಸಿನ ಮೇರೆಗೆ ವರದಿಯನ್ನು ಅವರು ಅನುಷ್ಠಾನ ಮಾಡಿ.
ನಿನ್ನೆ ಮೊನ್ನೆ ಸಭೆ ನಡೆಸಿದ್ದಾರೆ.
ಅವರು ಕೊಟ್ಟಿರೋಂಥ ವರದಿ ಪ್ರಕಾರವಾಗಿಯೇ ಹದಿನೇಳು ಪರ್ಸೆಂಟನ್ನು ಐದು ಭಾಗಗಳಾಗಿ ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಿನ ಪ್ರಮಾಣ ಮಾದಿಗರಿಗೆ ಸಿಗಬೇಕು ಅಂತ ಆರು ಪರ್ಸೆಂಟ್ಗೆ ನಿಗದಿ ಮಾಡಿದ್ದಾರೆ. ಆ ಆರು ಪರ್ಸೆಂಟ್ ನಮಗೆ ಕೊಡಲಿ.
ಕೊಡ್ತೀರಿ ಅಂತ ಹೇಳ್ತಿದ್ದಾರೆ.
ಇಲ್ಲ, ಕೊಡಲ್ಲ, ಇಲ್ವಲ್ಲ. ಇವತ್ತು ನಮ್ಮ ಇವರು ಯಾರು ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರಾಗಿರಲಿ, ಗೃಹ ಮಂತ್ರಿ ಪರಮೇಶ್ವರ್ ಜಿ ಅವರಾಗಿರಲಿ, ಇವರೆಲ್ಲರೂ ಕೂಡ ಆ ವರದಿಗೆ ವಿರೋಧವಾಗಿ ನಿನ್ನೆ ಗಲಾಟೆಗಳು ಮಾಡಿದ್ದಾರೆ. ಇದನ್ನು ಅನುಷ್ಠಾನ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸರ್ಕಾರದಲ್ಲಿರೋಂಥವ್ರು ಇವರು ಜಾತಿಗೆ ಜಾತಿಗೆ ಸೀಮಿತವಾಗಿರೋಂಥ ಮಂತ್ರಿಗಳ ಇವರು. ಇವರು ಇಡೀ ಎಲ್ಲ ಜಾತಿಗಳನ್ನು ಸಮಾನವಾಗಿ ತೆಗೆದುಕೊಂಡು ಇವರು ಆಡಳಿತ ಮಾಡೋಂಥವ್ರು ಒಂದು ಜಾತಿಯ ಪರ ನಿಂತಿದ್ದಾರೆ ಅಂದರೆ ಇವರನ್ನು ನಾವೇನನ್ಬೇಕು? ಇವರನ್ನು ಕೂಡಲೇ ಆ ಒಂದು ಸಂಪುಟದಿಂದ ವಜಾ ಮಾಡಬೇಕು. ಇವರನ್ನು ವಜಾ ಮಾಡಿ ಇವರನ್ನು ನೀವು ಕಿತ್ತು ಹೊರಗೆ ಹಾಕಬೇಕು. ಇಲ್ಲಿ ಹೋದರೆ ಜಾತಿ ಪರ ಕೆಲಸ ಮಾಡೋಂದ್ರೆ ಕಾಂಗ್ರೆಸ್ಗೆ ಮುಳುವಾಗ್ತದೆ ಅನ್ನೋದನ್ನ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ತಿಳ್ಕೋಬೇಕು.